ಇನ್ನೊಂದು ಸರ್, ಇನ್ನೊಂದು ಚರ್ಚೆ ಆಗ್ತದೆ.
ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಅಂತ ಚರ್ಚೆ ಇದೆ ಸರ್.
ಹೌದು ಹೌದು ಸರ್,
ಇಲ್ಲ, ಅವ್ರೇನ್ ಹೇಳ್ತಾ ಇದ್ದಾರೆ ಸರ್, ಸರ್ಕಾರಿ ಮಾರುಕಟ್ಟೆ ಅಲ್ಲಿಂದ ಖಾಸಗಿ ಮಾರುಕಟ್ಟೆ ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗಾಕ ಆ, ಸತೀಶ್ ಜಾರಕಿಹೊಳಿ ಅವರೇ ಕಾರಣ ಅಂತ ಹೇಳಿ ಈ ರೀತಿ ಬಿಂಬಿತ ಆಗಿದೆ, ಚರ್ಚೆ ಆಗ್ತಾ ಇದೆ.
ಆದೇಶ ಆಗಿದೆ. ಆದೇಶ ಸತೀಶ್ ಜಾರಕಿಹೊಳಿ ಅಂತ ಹೆಸರು ಹಾಕ್ತಾರೋ ಏನೋ ಸೆಕ್ಷನ್ ಸೆಕ್ಷನ್ ಹಾಕಿ ಮಾಡ್ತಾರೋ? ಆದೇಶ ಆಗಿದೆ ಸರ್ಕಾರದಿಂದ, ಸತೀಶ್ ಜಾರಕಿಹೊಳಿ ಆದೇಶ ಮೇರೆಗೆ ಮಾಡಿದ ಅಂತ ಹೇಳಿದಾರೋ ಅಥವಾ ಯಾವ್ದಾರು ಸೆಕ್ಷನ್ ಕೋರ್ಟ್ ಮಾಡಿದಾರೆ? ಸೆಕ್ಷನ್ ಕೋರ್ಟ್ ಮಾಡಿದ್ದಾರೆ. ಅದು ನಮ್ಮ ಸರ್ಕಾರದ ಆ ಮಾರುಕಟ್ಟೆ ಬರಬಾರ್ದಂತ ನಾವು ನಮ್ಮ ಸರ್ಕಾರ ಇರೋದಿದೆ, ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು. ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ. ಇದು ಕೇಂದ್ರ ಸರ್ಕಾರ ತಂತು, ಕೇಂದ್ರ ಸರ್ಕಾರ ಖಾಸಗಿಯವ್ರಿಗೆ ಅವಕಾಶ ಕೊಡ್ತು. ನಾವು ನಮ್ಮ ಸರ್ಕಾರದ ಎ ಪಿ ಎಮ್ ಸಿ ಮುಚ್ಚಿ ಹೋಗ್ತಾವ, ಅದಕ್ಕೆ ಇದು ಬಂದ್ ಆಗ್ಬೇಕಂತ ಇದು ಇದು ಒಂದೇ ರಾಜ್ಯದಲ್ಲಿ ಇರೋದು. ಇಲ್ಲಿವರೆಗೆ ಕಾನೂನು ಹೋರಾಟ, ಆ ಹೋರಾಟ ಒಮ್ಮೆ ವಿಡ್ರಾ ಆಯಿತು, ಎಲ್ಲ ಆಯಿತು. ಈ ಕೊನೆಗೆ ಸರ್ಕಾರ ಅದನ್ನ ಬಂದ್ ಮಾಡಿದೆ, ಆದೇಶ ಮಾಡಿದೆ. ಸೊ ಅದರಲ್ಲಿ ಹಿನ್ನೆಲೆ ಮಾಡಿದ ಹೊರತಾಗಿ Satish Jarkiholi part of the government. ನಾವು ಯಾರು ಯಾರ ಕಡೆ ಇರಬೇಕು ನಾವು?
ಸರ್ ಈಗ ಸರ್ ಈಗ ವ್ಯಾಪಾರಿಗಳು ಸರ್ ಕೋಟ್ಯಾಂತರ ರೂಪಾಯಿ ಅಲ್ಲಿ ತಮ್ಮ ಇನ್ವೆಸ್ಟ್ ಮಾಡಿದ್ದಾರೆ. ಅವರು ಅಲ್ಲಿ ಅವ್ರು ಈಗಾಗಲೇ ಅಲ್ಲಿ ಬದುಕು ಕಟ್ಕೊಂಡಿದ್ರು. ಅವ್ರ ಇದೇನು ಡಿಮಾಂಡ್ ಅಂದ್ರೆ ಕನಿಷ್ಠ ಒಂದು ಉಪ ಮಾರುಕಟ್ಟೆಯನ್ನಾದ್ರೂ ಅಲ್ಲಿ ಮಾಡಿಕೊಡಿ ಅನ್ನುವಂಥದ್ದು.
ಈಗ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಲಿಕ್ಕೆ ಇಲ್ಲಿ ಜಾಗ ಇದೆ ರೀ, ಎಲ್ಲಿ ಎ ಪಿ ಎಮ್ ಎಸ್ ಸಿಯಲ್ಲಿ. ಈಗ ನಾವು ಅಲ್ಲೇ ಹೊಂಟಿದ್ವಿ, ಡಿ ಸಿ ಅವರು, ರಾಜಿ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರಿಗೆ ಅಲ್ಲಿ ಬರಲಿಕ್ಕೆ ಆಹ್ವಾನ ಕೊಟ್ಟಿದ್ದೀವಿ. ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದ್ದೀವಿ, ಒಪ್ಕೊಂಡಾರ ಬರಲಿಕ್ಕೆ. ಬಂದರೆ ಒಳ್ಳೇದಿರುತ್ತೆ. ಯಾಕಂದ್ರೆ ನಾವು ಸುಮಾರು
ಈಗ ಅವ್ರಿಗೆ ಅವ್ರಿಗೆ ಅಟ್ ಅವ್ರು ಎಷ್ಟು ಜನ ವ್ಯಾಪಾರಿಗಳು ಅದಾರ, ಅಟ್ ಅಂಗಡಿನೇ ಇಲ್ಲ.
ಇಲ್ಲ ಇಲ್ಲ
ಪ್ರಯಾರಿಟಿ ಮೇಲೆ ಅವ್ರಿಗೆ ಮೊದಲು ಕೊಟ್ಟು ಆಮೇಲೆ ಉಳಿದವ್ರು ಕೊಡಬೇಕು ಅನ್ನೋ.
ನಾವು ಅಡ್ಜಸ್ಟ್ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ನಾವು ಸ್ವಂತ ಈಗ ಇದಾದ್ಮ್ಯಾಗ ಅಲ್ಲೇ ಹೋಗ್ತಾ ಇದೀವಿ ನೋಡಲಿಕ್ಕೆ. ಅವ್ರಿಗೆ ಅವಕಾಶ ಮಾಡಿ ಕೊಡ್ತೀವಿ. ಬಂದು ಒಂದೇ ಕಡೆ ಮಾಡಿದ್ರೆ ನೋಡಿ ಈಗ ಸುಮಾರು ಕೋಟ್ಯಾಂತರ ರೂಪಾಯಿ ಇದು ಕಲೆಕ್ಟ್ ಆಗಿದೆ.
ಸರ್ ಈಗ
ಸರ್, ಈಗ ಬೆಳಗಾವಿ ಜಿಲ್ಲೆಯಲ್ಲಿ ನೆರೆಗೆ ಸರ್ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಹಾನಿಯಾಗಿದೆ, ಇನ್ನೂ ಕೂಡ ಪರಿಹಾರ ಬಂದಿಲ್ಲ ಅಂತ.
ಸರ್ ಈಗ
ನೋಡು, ಡಿ ಸಿ ಅವ್ರ ಜೋಡಿ ನಾನು ಎಲೆಕ್ಷನ್ ಬಿ ಜಿ ಬಂದಿಲ್ಲ ರೀ D C ಅವ್ರ.
ಸರ್ ಈಗ D C C sir D C C ಬ್ಯಾಂಕಲ್ಲಿ ಚನ್ನರಾಜ್ ಹಟ್ಟಿಹೊಳಿ ಅವ್ರು ಹಿಂದೆ ಸರ್ದಿದ್ರು, ನೀವು ಹೇಳಿದ್ರಿ, ನೀವು ವಿಡಿಯೋ ಹೇಳಿಕೆ ಬಂದಿದ್ರು. ಈಗ ಅಚ್ಚರಿಯಾಗಿ ಅವರು ಮಲಪ್ರಭಾ ಸಕ್ಕರೆ ಕಾರ್ಖಾನೆದ ಅಧ್ಯಕ್ಷರು ಆಗಿದ್ದಾರೆ.
ಹೌದು, ಅದರಲ್ಲಿ ಏನು ಪ್ರಶ್ನೆ, ಅಲ್ಲಿ ಅದು ಅವಕಾಶ ಇತ್ತು ಅವ್ರಿಗೆ, ಆಗಿದ್ದಾರೆ.
ಅಂದ್ರೆ ಅದು ಯಾ- ಮುಂದಿನ ದಿನಗಳೇ ಹೇಳ್ತಾರೆ ಅಂತ ಅಂದಿದ್ರು ಸರ್, ಇದೇ ಅವಕಾಶನ ಹೆಂಗಂತ ಅವ್ರ ಮುಂದೆ ಅವಕಾಶ ಸಿಗೋದೈತೆ ಅಂತ ಅಂದಿದ್ರು ನೀವು ಆ ವಿಡಿಯೋದಾಗ.
ಅಲ್ಲೂ ಸಿಗ್ತಾ ಇನ್ನೂ ಬೇರೆ ಬೇರೆ ಅವಕಾಶ ಇದಾರಲ್ಲ. ಈಗ ಈಗ ನೋಡೋ, ಈಗ ಗೆದ್ದಿದ್ದಾರೆ, ಒಳ್ಳೇದು ನಡೆಸಲಿ. ಯಾಕಂದ್ರೆ ಸ್ವಲ್ಪ ಅದು ಸಮಸ್ಯೆನಾಗಿದೆ, ಕಾರ್ಖಾನೆ ಸಮಸ್ಯೆನಾಗಿದೆ. ಅವರು ಹೋಗೋದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೂ ಐಡಿಯಾ ಇದೆ. ಇಂಪ್ರೂವ್ಮೆಂಟ್ ರೈತರಿಗೆ ಹೆಚ್ಚು ಬಿಲ್ಲು ಹೆಚ್ಚು ಖರ್ಚಿಗೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಓಕೆ, ಹೇಳಿ
ಸರ್, ಈಗ ಲಾಸ್ಟ್ ಸರ್, ರಾಜ್ಯದಲ್ಲಿ ಸಾಕಷ್ಟು ಹಾನಿಯಾಗಿದೆ, ಸರ್ಕಾರದ ಬಳಿ ಹಣನೇ ಇಲ್ಲ ಕೊಡೋಕೆ ಅಂತೇಳಿ ನಿನ್ನೆ ವಿಜಯೇಂದ್ರ ಅವರ ನೇತೃತ್ವದಾಗ ಬೀದರ್ದಲ್ಲಿ ಕೂಡ ಪರಿಸ್ಥಿತಿ.
ಎಲ್ಲ ನೋಡಿ, ಮಳೆ ಮಳೆ ಹಾನಿಗೆ ಬೆಳೆ ಹಾನಿಗೆ ಕೊಡಲಿಕ್ಕೆ ಸರ್ಕಾರದಲ್ಲಿ ಯಾವುದೇ ತೊಂದರೆ ಇಲ್ಲ. ಸರ್ಕಾರ ಈಗಾಗಲೇ ಸಿ ಎಮ್ ಅವರು ಹೇಳಿದ್ದಾರೆ, ನಾವು ಸರ್ವೆ ಮಾಡ್ತಾಯಿದ್ವಿ. ಎಲ್ಲೆಲ್ಲಿ ಬಂದಿದೆ ಈಗಾಗಲೇ ಡಿ ಸಿ ಅವ್ರ ಕಡೆ ದುಡ್ಡು ಇದೆ ರೀ.
ಇಲ್ಲ, ಡಿ ಸಿ ಅಲ್ಲಿ ಆಲ್ರೆಡಿ ಅವರು ಪ ಪ ಅಕೌಂಟಲ್ಲಿ ದುಡ್ಡು ಇದೆ ರೀ.
ಸರ್ವೆ ಕೂಡ ಕಂಪ್ಲೀಟ್ ಆಗ್ತಾ ಇಲ್ಲ, ಯಾಕೆ ಲೇಟ್ ಆಗ್ತಾ ಇದೆ?
ಮಳೆ ರೀ, ಕಂಟಿನ್ಯೂ ಮಳೆ ಆಗ್ತಾಯಿದೆ. ನಿನ್ನೆ ನಿಂತಿದ್ದು ಮಳೆ ನಿನ್ನೆ. ಸೊ ಖಂಡಿತ ಡಿ ಸಿ ಜೋಡಿ ಮಾತಾಡ್ತೀವಿ, ಬೇಗ ಕೊಡಿಸ್ಲಿಕ್ಕೆ ಹೇಳ್ತೀವಿ. Thank you.
ತಾವು ಮಾತಾಡ್ತಾ ಇದ್ದಾರೆ.
ಅಲ್ಲ, ಎಲೆಕ್ಷನು ಸೋಲು ಗೆಲುವು ಇರ್ತೈತೆ, ಸೋತೀವಂತ ಹಂಗೆ ಇರೋಕ್ಕಾಗಲ್ಲ, ಮುಂದೆ ಗೆಲುವು ಆಗ್ಬೋದು, ಸೋಲಿನಿಂದ ಗೆಲುವು ಆಗೇ ಆಗ್ತೈತೆ. ಪ್ರಯತ್ನ ಮಾಡೋದಿತ್ತು, ಮಾಡಿದ್ದೀವಿ. ನಾವು ಮೊದಲು ಹೇಳ್ದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡಲಿಕ್ಕೆ ಚುನಾವಣೆ ಮೊದಲೇ ಕೂಡ ಹೇಳಿದ್ದೀವಿ. ಗೆಲ್ಲಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ವಿ, ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ. ಅದು ಹೆಂಗೆ ಸೋತರೆ ಸೋಲು ಸೋಲೆ, ಅದೇನು ನಾವು ಹೇಳಲಿಕ್ಕೆ ಸಾಕಷ್ಟು ನಮ್ಮ ಕಡೆ ಇದ್ದರೂ ಕೂಡ ಒಂದು ಹೋಟ್ಲೆ ಸೋತರು ಅಷ್ಟೇ, ಹತ್ತು ಹೋಟ್ಲೆ ಸೋತರು ಅಷ್ಟೇ ಸೋತಿದ್ದೀವಿ. ಸೊ ಮಾಡುವಂಥ ಎಲ್ಲ ಎಫರ್ಟ್ಸನ್ನು ಮಾಡಿದ್ದೀವಿ. ಆದರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು, ಒಂದೊಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು. ಬೇಸ್ ತಯಾರು ಮಾಡುವಲ್ಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ.
ಏನು ಸೋಲಿಗೆ ಕಾರಣಗಳು ಏನಂತ ಹೇಳಿ ಪಟ್ಟಿ ಮಾಡ್ಕೊಂಡಿದ್ದೀವಿ?
ಸೋಲಿಗೆ ಕಾರಣ ಏನು ಸರ್?
ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದರೆ ನಮ್ಮ ಭಾಳಷ್ಟು ಓಟು ರಿಜೆಕ್ಟ್ ಆಗಿದಾವೆ, ಅಂದರೆ ಜಾಸ್ತಿ ಓಟ್ ಹಾಕಿದ್ದಾರೆ ಅವ್ರಿಗೆ. ಒಂಬತ್ತು ಹಾಕುವಲ್ಲಿ ಹತ್ತು ಹಾಕಿದ್ದಾರೆ, ಹದಿನೈದು ಹಾಕಿದ್ದಾರೆ. ಕೆಲವು ಕಡೆ ಐದು ಸಾವಿರ ಆರು ಸಾವಿರ ಓಟು ರಿಜೆಕ್ಟ್ ಆಗಿದ್ದಾವೆ, ಎಂಟು ಸಾವಿರವರೆಗೆ ಆಗಿದ್ದಾವೆ. ಅದರ section wise S C S T B. So ಅವೆಲ್ಲ ಒಂದು ಕಡೆ ಇದ್ದರೂ ಸೊ ಸ್ವಲ್ಪ ಈ ಕೋಆಪ್ರೇಟಿವ್ ಸೆಕ್ಟರ್ ನಮಗೆ ಹೊಸದು. ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ, ಇದು ನಮಗೆ ಹೊಸದು. ಆದರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀವಿ. ಸೈಜೇಬಲ್ ಓಟ್ ಅಂತ ತೊಗೊಂಡೀವಿ, ಹನ್ನೆರಡು ಸಾವಿರ ನಾವು ತೊಗೊಂಡಿವಿ, ಇಪ್ಪತ್ತು ಸಾವಿರ ಅವ್ರು ತೊಗೊಂಡಾರ. ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು. ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟು, ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ, ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಹಿಂಗಾಗಿ ಅಷ್ಟಾಗಿ ಟೈಮು ಮೀರೋಗಿತ್ತು. ಸೊ ನಾವೇನು ಗುರಿ ಇಟ್ಕೊಂಡಿದ್ದೀವಿ ಅಷ್ಟನ್ನು ಯಶಸ್ವಿ ಆಗಿದ್ದೀವಿ. ನಾವು ಚುನಾವಣೆಯಲ್ಲಿ ಸೋತಿದ್ವಿ.
ಅಲ್ಲ, ಒಂದೇ ಒಂದು ಸ್ಥಾನ ಕೂಡ ಗೆಲ್ಲಕ್ ಆಗ್ಲಿಲ್ಲ ಅನ್ನೋ ಚರ್ಚೆ ಆಗ್ತಾ ಇದೆ.
ಅದು ಏನು ಮಾಡಲಿಕ್ಕಾಗಲ್ಲ, ಅದು ಡಿಫರೆನ್ಸು. ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟು ಸಾವಿರ ಆರು ಸಾವಿರ ಕೆಲವು ಕಡೆ ಮತದಾನ ಅಂದರೆ ಬಾದಾಗಿದೆ ಅಂತ ಏನಂತೀರ ಅದಕ್ಕೆ ನಾವು ರಿಜ ರಿಜೆಕ್ಟ್ ಆಗಿದಾವೆ, ತಿರಸ್ಕೃತ ಆಗಿದಾವೆ. ಸೊ ಅದು ಕೂಡ ಮೇಜರ್ ಹೊಡ್ತಾಯಿತು. ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಕ ಸಾಧ್ಯ ಆಗಲಿಲ್ಲ. ಸೊ ಇನ್ನು ಭಾಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಅಷ್ಟು ಮಾಡಲಿಕ್ಕೆ ಆಗದೆ ಅಂದ್ರೆ ಮತದಾರನ ಮುಟ್ಟಿದರೂ ಕೂಡ ಮನವೊಲಿಸ್ಲಿಕ್ಕೆ ಅವ್ರನ್ನ ಈ ಥರ ಓಟ್ ಹಾಕಿ ಹೀಗೆ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡಲಿಕ್ಕೆ ಆಗಲಿಲ್ಲ. ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿದೆ. ಸೊ
ಅಲ್ಲ, ಒಂದು ಸ್ಥಾನ ಗೆಲ್ಲಿದ್ದು ಆಘಾತ ಅಂತ ಅನ್ಸಂಗಿಲ್ವಾ ಸರ್? ಹದಿನೈದರಲ್ಲಿ
ಆಗತ್ತೆ ಇಲ್ಲ, ಅದಕ್ಕೆ ಬಂದರೆ ಪ್ಯಾನೆಲ್ ಪ್ಯಾನೆಲ್ಲೇ ಬರೋದಿದು. ಯಾಕಂದರೆ ಇಡೀ ಪ್ಯಾನಲ್ನನ್ನು ನಾವು ಹೇಳಿರ್ತೀವಿ, ನೀವು ನಮ್ಗೆ ಹದಿನೈದಕ್ಕೆ ಹದಿನೈದು ಓಟ್ ಹಾಕಂತ ಹೇಳಿರ್ತೀವಿ. ಹಿಂಗಾಗಿ ಬಂದ್ರೆ ಹದಿನೈದು ಬರ್ಬೇಕಿತ್ತು, ಹಾಗೂ ಕಡಿಮೆ ಬರೋ ಚಾನ್ಸ್ ಕಡಿಮೆ.
ಸರ್, ಈಗ ಒಳಗಿನವರು ಹೊರಗಿನವರು ಏನು ವಿರೋಧಿಗಳಿದ್ರು, ಜಾರಕಿಹೊಳಿ ಫ್ಯಾಮಿಲಿ ವಿರೋಧಿಗಳೇನಿದ್ರು, ಅವರೆಲ್ಲ ಪಕ್ಷ ಭೇದ ಮರೆತು ನಿಮ್ಮ ವಿರುದ್ಧ ಗಟ್ಟಿಯಾಗಿದ್ರು ಅಂತೇಳಿ ಈ ಚುನಾವಣೆ ಎಲ್ಲಾದ್ರೂ
ಸರ್, ಎಲ್ಲೋ ಒಂದು ಕಡೆಯಿಂದ ಅಭಿವೃದ್ಧಿ ಕಾರ್ಯ ಏನಿದಲ್ರಿ
ಇಲ್ಲ, ಹಿನ್ನಡೆ ಹಿನ್ನಡೆ ಇಲ್ಲ.
ಹಿನ್ನಡೆ ಅಂತೇಳಿ ಅಂದ್ಕೋತೀರ ತಾವು?
ಯಾಕಂದ್ರೆ ನಮ್ಮ ಸರಿಯಾಗಿ ನಮ್ಮ ಓಟ್ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ. ನಮ್ಮದು ರಿಜೆಕ್ಟ್ ಆಗಿದ್ದು ಓಟ ನಾವು ಮಾಡಿದರೆ ಇನ್ನೊಂದು ಸ್ವಲ್ಪ ಎಫರ್ಟ್ಸ್ ಮಾಡಿದರೆ ನಾವು ಅಲ್ಲೇ ನಮ್ಮ ವಿರೋಧಿಗಳೆಲ್ಲ ಕೂಡಿ ಎಲೆಕ್ಷನ್ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ. ಆದರೂ ಕೂಡ ನಾವು ಏನು ಕಡಿಮೆ ಏನು ಅಂತ ಅವ್ರು ಮೂವತ್ತು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ತು ಸಾವಿರ ಓಟು, ನಾವು ಮೂರು ತಿಂಗಳ ಮಾಡಿ ಹನ್ನೆರಡು ಸಾವಿರ. ನಾವು ಆಡಳಿತ ಮಾಡಿದ್ದು ಬರೀ ಮೂರು ತಿಂಗಳ ಹನ್ನೆರಡು ಸಾವಿರ ಓಟ್ ತೊಗೊಂಡ್ವಿ. ಅವರು ಮೂವತ್ತು ವರ್ಷದಿಂದ ಅವರ ಆಡಳಿತದಲ್ಲಿ ಇದೆ.
ಅಲ್ಲ, ನಿಮ್ಮ ಕೆಲ ಕಾರ್ಯಕರ್ತರ ಹುಚ್ಚಾಟದಿಂದ ಎಲ್ಲೋ ನಿಮ್ಗೆ ಹಿನ್ನಡೆ ಆಯಿತು ಅಂತೇಳಿ
ಅಲ್ಲ
ಇಲ್ಲ ಇಲ್ಲ ಕಾ
ಅಲ್ಲಿ ಹೋಗಿ ಅಲ್ಲಿ ಆ ಸ್ಥಳೀಯ ಅಸ್ಪೃಶ್ಯತೆಯನ್ನು ಕೆಣಕೋದ್ರಲ್ಲಿ, ಆಮೇಲೆ ಧಮಕಿ ಕೊಡೋದ್ರಲ್ಲಿ.
ಅಲ್ಲ ಜಿಲ್ಲಾ ಉಸ್ತುವಾರಿ
ಇಲ್ಲ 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 ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು
ಅಲ್ಲ, ಒಬ್ರು ಬಹಿರಂಗವಾಗಿ ಐದೈದು ಲಕ್ಷ ಕೊಡ್ತೇವಿ ಕೊಟ್ಟಿದ್ದೀವಿ ಅಂತೇಳಿ ಒಂದ್ ಕಡೆ ಹೇಳ್ತಾರೆ, ಇನ್ನೊಬ್ರು ಸೆಟ್ಟು ಹೊಡಿತಾರೆ.
ಅಲ್ಲ, ಸೆಟ್ಟು ಹೊಡೆಯೋದು ಸೆಟ್ಟು ಹೊಡೆಯೋದು ಇನ್ನೊಬ್ರು ಕಾರ್ಯಕರ್ತರು ನಿಮ್ಮ ಮಾತನ್ನು ಕೇಳದೆ ಬಿಹೇವ್ ಮಾಡೋದು.
ಇಲ್ಲ, ಅದು ಆ ಚುನಾವಣೆ ಡಿ ಸಿ ಸಿ ಬ್ಯಾಂಕ್ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದು ಚುನಾವಣೆ
ಅಲ್ಲ, ಅಲ್ಲಿ ಒಂದು ಅದು ಸ್ಪಾರ್ಕ್ ಆಯ್ತು ಅಂತ ಅನ್ಸತ್ತ.
ಇಲ್ಲ, ಆ ಚುನಾವಣೆ ಬೇರೆ, ಈ ಚುನಾವಣೆನೇ ಬೇರೆ. ಆದರೂ ಕೂಡ ಸೈಜೇಬಲ್ ಓಟ್ ತೊಗೊಂಡು ಭಾಳಷ್ಟು ನಮ್ಮ ಓಟ್ ರಿಜೆಕ್ಟ್ ಆಗಿದೆ. ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ. ಸೊ ಹೀಗಾಗಿ ಸೋತಿದ್ದೀವಿ. ಆದರೆ ಬೇಸ್ ಅಂತಿ ರೆಡಿ ಆಗಿದೆ ನಮ್ಮದು ಒಂದು.
ಈಗ ಸರ್ ಇನ್ನೊಂದು
ಸರ್, ಏನು ನೀವು ಟಿಕೆಟ್ ಕೊಟ್ಟಿದ್ರಿ, ಆ ಲೀಡರ್ಸ್ ಏನ್ ಭಾಷಣ ಮಾಡಬೇಕಾಗಿತ್ತು ಅಥವಾ ಜನರಿಗೆ ತಿಳಿ ಹೇಳಬೇಕಾಗಿತ್ತು, ಅಲ್ಲೂ ಎಲ್ಲೇ ಹಿನ್ನಡೆ ನಡೀತಾ ಅಥವಾ ಏನಾದ್ರೂ ಇದಾಯ್ತು?
ಇಲ್ಲ, ಭಾಷೆನಿಂದ ಓಟ್ ಯಾರು ಹಾಕಿಲ್ಲ ರೀ. ಅವರು ಸಂಘಟನೆ ಏ ಭಾಳ ಭಾಷಣ ಮಾಡ್ಯಾರ, ಎಲ್ಲರೂ ಬಂದಂತೇನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ ರೀ. ಅವ್ರದ್ದೇ ಅದು ಇಂಟ್ಯಾಕ್ಟ್ ಓಟ್ ಇತ್ತು ಅವ್ರದ್ದು, ಅದನ್ನು ಅವರು ಹಾಕ್ಸ್ಕೊಳ್ಳಲ್ಲಿ ಯಶಸ್ವಿ ಆದರು. ನಮ್ಮದು ಇಂಟ್ಯಾಕ್ಟ್ ಇತ್ತು, ನಾವು ಆ ಹಾಕ್ಕೊಳ್ಳಲ್ಲಿ ವಿಫಲರಾಗಿದ್ದೀವಿ, ಇಷ್ಟೇ ವ್ಯತ್ಯಾಸ ಇದೆ. ನಾವು
ಸರ್, ಈಗ ಎಲೆಕ್ಷನ್ನಲ್ಲಿ ಜ ರೊಕ್ಕ ನಿಮ್ಮದು, ಆಮೇಲೆ ಗಾಡಿ ನಿಮ್ಮದು, ಊಟ ನಿಮ್ಮದು, ಓಟ್ ಮಾತ್ರ ಕತ್ತಿಯವ್ರಿಗೆ ಹಾಕಿದ್ರು ಅಂತ ಅನಿಸ್ತಾರೆ ಎಲೆಕ್ಷನ್ ನೋಡಿದ್ರೆ.
ಇಲ್ಲ ಬೈ, ರಿಜೆಕ್ಟ್ ಆಗಿದೆಯಲ್ಲ ನಮ್ಮದು ಜನ ನಮ್ಮ ಜೊತೆ ಎಷ್ಟು ಜನ ಇದ್ದರು, ಎಷ್ಟು ಜನ ಬಂದು ನಮಗೆ ಓಟ್ ಹಾಕಿ ವಿಶ್ ಮಾಡಿ ಹೋದರು. ಆದರೆ ಇಲ್ಲಿ ರಿಜೆಕ್ಟ್ ಆಗಿದ್ದ ಮತಗಳ ಸಂಖ್ಯೆ ಭಾಳ ಇದೆ.
ಸರ್, ಈಗ ಎರಡು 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 ಮೂರು ಸಲ ಸರ್ ಈಗ ಎರಡು ಮೂರು ಸಲ ಹೇಳಿದ್ರು ಬೇಸ್ ರೆಡಿ ಆಗಿದೆ, ಬೇಸ್ ರೆಡಿ ಆಗಿದೆ, ಬೇಸ್ ರೆಡಿ ಆಗಿದೆ ಅಂತ. ಇದೇನು ಸಹಕಾರ ಕ್ಷೇತ್ರಕ್ಕೆ ಅಷ್ಟೇ ಸೀಮಿತ? ನಾಳೆ ಪೊಲಿಟಿಕ್ ಪೊಲಿಟಿಕಲಿನೂ
ಇಲ್ಲ, ಎಲ್ಲ ಈಗ ನಮ್ಮದು ಹುಕ್ಕೇರಿಯಲ್ಲಿ ನಮ್ಮದು ಬೇಸ್ ಇರಲಿಲ್ಲ. ಈಗೆಲ್ಲ ಊರಲ್ಲಿ ಕಾರ್ಯಕರ್ತರು ತಯಾರಾದರು, ಎಲ್ಲ ಊರಲ್ಲಿ ನಮ್ಗೆ ಕಾಂಟ್ಯಾಕ್ಟ್ ಬಂದಿದೆ. ಸೊ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ. ಈಗ ಭಾಳ ಭಾಳ ದೊಡ್ಡ ಲೀಡ್ರ್ ಕೂಡ ಮುಂಚೆ ಸೋತಿದ್ದ ಲೀಡ್ರ್ ಆಗಿದ್ದಾರೆ, ಎಲ್ಲರೂ ಒಂದೇ ಸಾರಿ ಗೆದ್ದಿಲ್ಲ. ಇದು ನಮ್ಮ ಫಸ್ಟ್ ಎಲೆಕ್ಷನಲ್ಲಿ
ಸರ್ ಈ ಸರ್ ಈ ಚುನಾವಣೆ
ಜೊಲ್ಲೆ ಅವರು ಜೊಲ್ಲೆ ಅವರು ಯಾವ ರೀತಿಯಾಗಿ ಪ್ರಚಾರ ಮಾಡಬೇಕಾಗಿತ್ತು? ಆ ಕೆಲವು ಟಿ ಪಿ ಕೂಡ ಅವರು ಏನೋ ಮಿಸ್ ಆಗಿದೆ ಅಂತ.
ಪ್ರಯತ್ನ ಮಾಡಿದ್ರೆ. ಆದರೆ ನಾವು ಜನರಿಗೆ ಓಟ್ ಹೆಂಗೆ ಹಾಕ್ಸೋದು ಕನ್ವಿನ್ಸ್ ಮಾಡೋಲ್ಲಿ ಫಸ್ಟು ತಪ್ಪಿದ್ದೀವಿ.
ಸರ್,
ಸರ್, ಈಗ
ಸರ್, ಈ ಸರ್, ಈ ಚುನಾವಣೆ
ಸೋಲಿನ ನಂತರ ಒಂದು ಚರ್ಚೆ ಆಗ್ತಾ ಇದೆ, ಏನಂತಂದ್ರೆ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆಗಳಲ್ಲೂ ಒಂದು ಚರ್ಚೆ ಆಗ್ತಾ ಇದೆ. ನಿಮ್ಮ ಜೊತೆನೂ ಬಹಳಷ್ಟು ಲಿಂಗಾಯತ ನಾಯಕರಿದ್ದಾರೆ, ತಾವು ಬೆಳೆಸಿದಿರಿ. ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ಬಿಂಬಿಸ್ತಾ ಇದ್ದಾರೆ, ಲಿಂಗಾಯತರನ್ನು ತುಳಿತಾ ಇದ್ದಾರೆ, ನಾವು ತಕ್ಕ ಪಾಠ ಕಲಿಸ್ ಕಲಿಸಿದೀವಿ, ನೀವು ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಒಂದಾಗಬೇಕು ಅನ್ನೋ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅದಕ್ಕೆ ತಾಮ್ದೇ ಪ್ರತಿಕ್ರಿಯೆ?
ಇದು ತಾಲೂಕಿಗೆ ಸೀಮಿತವಾಗಿರುವಂಥ ಚುನಾವಣೆ, ಅಷ್ಟಕ್ಕನ ಮಾತಾಡಬೇಕಿದು. ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಅಲ್ಲಿದು, ಇದು ಹುಕ್ಕೇರಿಗೆ ಸಂಬಂಧಪಟ್ಟದ್ದು. ಹುಕ್ಕೇರಿಯಲ್ಲಿ ಸಕ್ಸಸ್ ಆಗಿದ್ದಾರೆ ಅಷ್ಟೇ ಹೊರತಾಗಿ ಇದು ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅನ್ವಯಿಸೋದಿಲ್ಲ
ಅಲ್ಲ, ನೀವು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಒಂದೇ ಕಾರಣಕ್ಕೆ ಇಲೆಕ್ಷನ್ ಜಾಸ್ತಿ ಆದ್ಯತೆ ಕೊಟ್ಟಿದ್ದಾರೆ.
ಅಷ್ಟೇ.
ಸರ್.
ಇಲ್ಲ, ಅದು
ಆಮೇಲೆ
ಈ
ಮುಖಭಂಗ ಆಗಿದೆ ಅಥವಾ ಇಲ್ಲ?
ಸೋಲು ಅಷ್ಟೇ, ಮುಖಭಂಗ ಅನ್ನೋದು
ಸರ್ ಈ
ಈ ಚುನಾವಣೆ ಕತ್ತಿ ವರ್ಸಸ್ ಕತ್ತಿ ಕುಟುಂಬ ವರ್ಸಸ್ ಜಾರಕಿಹೊಳಿ ಕುಟುಂಬ ಅನ್ನುವಂತ ರೀತಿನಲ್ಲಿ ಆರಂಭದಲ್ಲೇ ಬಿಂಬಿತ ಹಾಕುವಂತ ಬಂತು.
ಪ್ರಶ್ನೆ ಬರಲ್ಲ, ಸೋಲು.
ಅವರು ಕೂಡ ನಿಮ್ಮ ಬಗ್ಗೆ ಸಾಕಷ್ಟು ವೈಯಕ್ತಿಕವಾಗಿ ವಾಗ್ದಾಳಿಯನ್ನ ಮಾಡಿದ್ರು.
ಕರೆಕ್ಟಾ? ಕರೆಕ್ಟ್.
ಅದಕ್ಕೆ ತಾವು ಇದುವರೆಗೆ ಉತ್ತರ ಕೊಟ್ಟಿಲ್ಲ ಸರ್.
ಈಗ ಅಲ್ಲ, ಉತ್ತರ ಹೇಳಿಲ್ಲ, ಉತ್ತರ ಅದಕ್ಕೆ ಕೊಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವರು ಮಾತಾಡ್ದಂಗೆ ಬೇರೆಯವರು ಅದಕ್ಕೆ ಮಾತಾಡಲಿಕ್ಕೆ ಆಗೋಲ್ಲ. ಸೊ ಈಗ ಸೋಲು ಅಷ್ಟೇ ನಾವು ಹೇಳಬೇಕಿದ್ದ ಮುಖ
ಪ್ರತಿಷ್ಠೆ ಆಗಿತ್ತು ಅಂತ ಅನಿಸುತ್ತೆ.
ಖಂಡಿತ ಆಗಿತ್ತಲ್ಲ ಅವ್ರಿಗೆ, ನಮಗೆ ಅದು ಪ್ರತಿಷ್ಠೆ ಪದ ಪ್ರತಿಷ್ಠೆ ಇತ್ತು.
ಸರ್ ಆ್ಯಕ್ಚುಲಿ ಮೊದಲು ಕತ್ತಿಯವರಿಗೂ ಜೊಲ್ಲೆಯವ್ರಿಗೂ ಜಗಳ ಇತ್ತು, ಆಮೇಲೆ ನಡು ಜಾರಕಿಹೊಳಿ ಅವ್ರು ಬಂದರು ಅಂತ ನಿಮ್ಮ ಕಾರ್ಯಕರ್ತರು ಮಾತಾಡ್ತಾರೆ. ನೀವು ಯಾಕೆ ಎಂಟ್ರಿ ಆದ್ರಿ ಅಂತ ಅದ್ರಲ್ಲಿ?
ಇಲ್ಲ, ಅದೇ ಹೇಳಿಲ್ಲ, ನಮ್ಮ ಕಾರ್ಯಕರ್ತರ ರಕ್ಷಣೆ ಮಾಡಲಿಕ್ಕೆ ನಾವು ಹೋಗೋದು ಅನಿವಾರ್ಯ ಇತ್ತು, ಹೋದಿವಿ ಅಷ್ಟೇ. ಅದರಲ್ಲೇನೋ ಅವ್ರ ವಿರೋಧ ಇವ್ರ ಪರವಾಗಿ ಅಂತಲ್ಲ, ನಮ್ಮ ಕಾರ್ಯಕರ್ತರು ನಾವು ರಕ್ಷಣೆ ಮಾಡಲಿಕ್ಕೆ ನಾವು ಈ ಚುನಾವಣೆ ಮಾಡಿದ್ದೀವಿ ಅಷ್ಟೇ.
ಸರ್, ಪರಿಸ್ಥಿತಿ ಬಂದರೆ ಮುಂದಿನ ದಿನಗಳಲ್ಲಿ
ಸರ್ ಈಗ ಸತೀಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅವರು ಒಂದು ಸ್ಟಡಿ ಮಾಡ್ತಾರೆ, ಆಮೇಲೆ ಸ್ಟ್ರಾಟಜಿ ಮಾಡ್ತಾರೆ. ಎಲ್ಲೂ ಕೂಡ ನಿಮ್ದು ಸ್ಟ್ರಾಟಜಿ ಫೇಲ್ ಆಗಿರಲಿಲ್ಲ. ಅದು ಇಲ್ಲ ಇಲ್ಲಿ ಸ್ಟಡಿ ಮಾಡುವಲ್ಲಿ ನೀವು ವಿಫಲರಾದ್ರು ಅಥವಾ ಸ್ಟ್ರಾಟಜಿ ಮಾಡುವಲ್ಲಿ ವಿಫಲರಾದ್ರು?
ಅದೇ ಹೇಳಲ್ಲ, ನಮ್ಮದು ಮಿಸ್ ಮಿಸ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದಲ್ಲ ಅಷ್ಟೇ. ಸ್ಟ್ರಾಟಜಿ ಕರೆಕ್ಟ್ ಇತ್ತು, ಸ್ಟಡಿನೂ ಕರೆಕ್ಟ್ ಇತ್ತು. ಆದರೆ ನಾವು ಒಬ್ಬನೇ ಮಾಡಲಿಕ್ಕಾಗಲ್ಲ, ಎಲ್ಲ ಹೋಲ್ ಟೀಮ್ ಮಾಡಬೇಕಿದು. ಹೋಲ್ ಟೀಮ್ ಹೋಲ್ ಟೀಮ್ ಮಾಡೋಲ್ಲಿ ವಿಫಲ ಆಗಿದೆ ಅಂತ ಫಸ್ಟ್ ಕೇಳಿದ್ರಲ್ಲ, ಹಿಂಗಾಗಿ ನಾವು ಸೋಲನ್ನು ಅನುಭವಿಸಿದ ಅಷ್ಟೇ.
ಸರ್, ಮುಂದಿನ ದಿನಗಳಲ್ಲಿ
ತಾವು ಅನುದಾನ ಕೂಡ ಬಿಡುಗಡೆ ಮಾಡಿದ್ರಿ, ಅದು ಅದರ ಜೊತೆಗೆ ಜೈನ್ ಸಮಾಜ ಏನು ವಿರೋಧ ಮಾಡಿತು, ಅದು ಕೂಡ ಎಲ್ಲಾದ್ರೂ ಒಂದು
ಎಲ್ಲರೂ ಬಂದಿದ್ದಾರೆ ನಮ್ಮ ಜೊತೆ, ಬಂದಿಲ್ಲ ಅಂತಿಲ್ಲ. ಸೊ ಕೆಲವು ಸೆಕ್ಟ್ರ್ ಬರಬೇಕಾಯಿತು, ಬರದಿಲ್ಲ ಅಷ್ಟೇ. ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟ್ರು ಬರಬೇಕಾಯ್ತು ನಮ್ಮ ಜೊತೆ, ಅವು ಕೈ ಜೋಡಿಸ್ತಿಲ್ಲ. ಸೊ ಅದಾಗಿದೆ, ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ. ನಮ್ಮ ವೋಟ್ರಿಗೆ ಹೀಗೆ ಓಟ್ ಹಾಕೋದು ಕನ್ವಿನ್ಸ್ ಮಾಡುವಲ್ಲಿ ನಾವು ವಿಫಲರಾಗಿದ್ದೀವಿ, ಎಲ್ಲ ಕೂಡಿ ಸೋತಿದ್ವಿ ಅಷ್ಟೇ.
ಸರ್ ಮುಂದಿನ ದಿನಗಳಲ್ಲಿ ಹುಕ್ಕೇರಿ ಅಲ್ಲ, ಹುಕ್ಕೇರಿ ಅವರು ಮುಂದಿನ ದಿನಗಳಲ್ಲಿ ನಿಮ್ಮ ಕ್ಷೇತ್ರಕ್ಕೂ ಬರ್ತಾರ ಮತ್ತು ಗೋಕಾಕು ಆಮೇಲೆ ಅರಬಾವಿಗೂ ಬರ್ತೀವಿ ನಾವು ಆ ಪರಿಸ್ಥಿತಿ ಬಂದರೆ ಅಂತ ಹೇಳ್ತಾರೆ ಸರ್.
ಇಲ್ಲ, ಒಂದು ಜನರೇಷನ್ದಿಂದ
ಆ ನಿಟ್ ಇಲ್ಲ, ನಿಮ್ಮ ಕಾರ್ಯ
ಯಾರು ಯಾರು ಬೇಡ ಅಂದರು, ಓಪನ್ ಇದೆ, ಅದೇನು ಬಾರ್ಡ್ರ್ ಇದೆ ಅಲ್ಲಿ?
ನೀವು ಆ ತನ ಹೇಳಿದ್ರೆ ನಿಮ್ಮ ಕಾರ್ಯಕರ್ತರು ನೀವು ಹುಕ್ಕೇರಿ ನೀವು ಬರ್ಸ್ಕೊಂಡಿದ್ದೀರ ಅಂತ ಹೇಳಿದ್ರು. ಆ ನಿಟ್ಟಿನಾಗ ಅವ್ರು ಉತ್ತರ ಕೊಟ್ಟಿದ್ರು. ಅದಕ್ಕೆ ನೀವೇನು ಹೇಳ್ತೀರಿ?
ನಾವು ಹೇಳಿಲ್ಲ ಬಾರ್ಡ್ರ್ ಬಾರ್ಡ್ರ್ ಇಲ್ಲ, ಅದ
ಅವ್ರನ್ನ ಸ್ವಾಗತ ಮಾಡ್ಕೋ ಅಲ್ಲ, ಸ್ವಾಗತ ಮಾಡ್ಕೋತಾರ ಹೇಗೆ ಅಂತೇಳಿ.
ಬಾರ್ಡ್ರ್ ಇಲ್ಲವೇ ಇಲ್ಲ, ಓಪನ್ ಇದೆ. ಯಾರು ಬೇಕಾದ್ರೆ ಇಲ್ಲ ಬೇಕಾ ಇದ್ರೆ ನೀನು ಯಾರು ಕೇಳಿ ಹೋಗ್ಬೇಕಾ? ನಾವು ಕೇಳಿ ಹೋಗೋದು ಅವಶ್ಯಕತೆ ಇಲ್ಲ, ಅವರು ಕೇಳೋದು ಅವಶ್ಯಕತೆ ಇಲ್ಲ. ಅಲ್ಲೇನು ಬ ಏನು ನಿರ್ಬಂಧ ದಿಗ್ಬಂಧನ ಏನಿಲ್ಲ, ಯಾರು ಬೇಕಾದ್ರೆ ಇಲ್ಲಿ ಹೋಗಲಿಕ್ಕೆ ಫ್ರೀ ಆಗಿದೆ.
ಸರ್, ಈಗ ಪ್ರತಿ ಸರಿ ಕತ್ತಿಯವರು ಒಂದನ್ನ ಹೇಳ್ತಾ ಇದ್ರು, ಗೋಕಾಕ್.
ಮಾಡೆಲ್ ಅನ್ನುವಂಥದ್ದು, ಗೋಕಾಕ್ನಲ್ಲಿ ಡ್ರಗ್ಸ್ ಮಾಫಿಯಾ ಇದೆ, ಅಲ್ಲಿ ದಬ್ಬಾಳಿಕೆ ಇದೆ, ಆಸ್ತಿಯನ್ನ ಬರ್ಸ್ಕೊಳ್ತಾ ಇದ್ದಾರೆ, ಇದನ್ನ ಒತ್ತಿ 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 ಹೇಳಿ ಅದು ಏನಾದ್ರೂ ಇಂಪ್ಯಾಕ್ಟ್ ಆಯ್ತಾ ಅಥವಾ ಏನ್ ಸರ್ ಅದು?
ಅದು ಯಾವುದೂ ಆಗಿಲ್ಲ, ಭಾಷಣ ಆಗಿಲ್ಲ ಅಥವಾ ಅವ್ರ ಅಪಪ್ರಚಾರ ಕೂಡ ಆಗಿಲ್ಲ. ನಮ್ಮ ಓಟನ್ನು ನಾವು ಹಾಕ್ಸ್ಕೊಳ್ಳಲ್ಲಿ ವಿಫಲರಾಗಿದ್ದೀವಿ ಅಷ್ಟೇ, ಸಿಂಪಲ್. ಇದ್ರಾಗೇನು
ಅಲ್ಲ, ಗೋಕಾಕ್ ಪರಿಸ್ಥಿತಿಯನ್ನ ಪದೇ ಪದೇ ಅದನ್ನ ರಾಜ್ಯ ಜನರಿಗೆ ತಪ್ಪು ಇದನ್ನ ಸಂದೇಶ ರವಾನೆ ಮಾಡ್ತಾ ಇದ್ದಾರೆ
ಹೇಳ ಪ್ರತಿ ಎಲೆಕ್ಷನ್ನಾಗ ಹೇಳ್ತಾರೆ ಅದು, ಈಗಿಂದಲ್ಲ ಅದು ಇಪ್ಪತ್ತು ವರ್ಷದಿಂದ ಹೇಳ್ತಾರೆ, ಹೊಸದೇನಲ್ಲ ಅದು. ಪ್ರತಿ ಎಲೆಕ್ಷನ್ನಾಗ ಬಂದಾಗ ಅದು ಒಂದು ಸಲ ಮಳೆ ಬಂದಾಗ ಒಂದು ಸಲ ಸರ್ವ ಆಗಿದೆ ಅದು, ಅದೇ ಹೊಸದಲ್ಲ.
ಸರ್. ಆಮೇಲೆ ಈಗ ಇದಕ್ಕೇನು ಖರ್ಚು ಮಾಡಿದ್ರಲ್ಲ ಸರ್, ಈ ಖರ್ಚಿನಲ್ಲಿ ಹುಕ್ಕೇರಿಲೆಲ್ಲ ಹೊಸ ಟಿ ಸಿ ಹೊಸ ಕಂಬ ಬರ್ತಿತ್ತು ಅಂತೇಳಿ ಚರ್ಚೆ ನಡೆದಿದೆ. ಈ ಸಹಕಾರಿ ಸಂಘ ಎಲೆಕ್ಷನ್ ನೀವು ಖರ್ಚು ಮಾಡಿದ್ರೆ ಹೊಸ ಟಿ ಸಿ ಹೊಸ ಕಂಬ ಬರ್ತಿತ್ತು ಅಂತ ಹೇಳಿ.
ಅಲ್ಲ, ಅಲ್ಲಿ ಟಿ ಸಿ ಬರ್ತಿತ್ತು ಅದೆಲ್ಲ, ಅದು ಇಲೆಕ್ಷನ್ ಪ್ರತಿಷ್ಠೆ ಅಷ್ಟೇ ಅದು.
ಸರಿಗ ಕತ್ತಿ ಸಹೋದರರು ಮತ್ತು ಜಾರಕಿಹೊಳಿ ಸಹೋದರರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು, ಒಳ್ಳೆ ಸಂಬಂಧಗಳಿದ್ವು. ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದವರು ಜೊಲ್ಲೆ ಅಂತಾನೆ ಆ, ಈಗ ರತಿ ಆ ರೀತಿ ಆ ಧಾಟಿಯಲ್ಲಿ ಮಾತಾಡ್ತಾ ಇದ್ದಾರೆ.
ರಮೇಶ್ ಕತ್ತಿ ಅವರ ನೇರವಾಗಿ ಆರೋಪ
ಇಲ್ಲ ಅಲ್ಲ, ಹಾಗೇನಿಲ್ಲ. ಅದು ಒಂದು ಸಾರಿ ನೋಡಿ, ಒಂದು ಆ ಕಡೆ ಅವ್ರು ಕೊಡ್ತಾರೆ ಒಂದು ಎಲೆಕ್ಷನ್, ಈ ಕಡೆ ನಾವು ಕೊಡ್ತಾವೆ, ಅದು ಸಂದರ್ಭ ಅನುಗುಣವಾಗಿ ಕೂಡಿರ್ತೀವಿ. ಈಗ ಅವ್ರ ಮ್ಯಾಗ ಆರೋಪ, ಅವ್ರು ಬಂದರು ಇವ್ರು ಬಂದರು ಅಂತಿಲ್ಲ, ಇವ್ರ ಜೋಡಿ ಕೂಡಿ ಎಲೆಕ್ಷನ್ ಮಾಡಿದ್ವಿ ಸಾಕಷ್ಟು. ಈಗ ಈ ಅನಿವಾರ್ಯ ಬಂತು, ಇವ್ರ ಜೋಡಿ ಕೂಡಂತ ಅನಿವಾರ್ಯ ಬಂತು. ಆರೋಪ ಮಾಡ್ಲಿಕ್ಕೆ ಆಗೋಲ್ಲ, ಅವರವರ ಸಂದರ್ಭ ತಕ್ಕಂಗೆ ಕೂಡಿರ್ತೀವಿ ಅಷ್ಟೇ.
ಸರ್, ಈಗ ಎಲೆಕ್ಷನ್ ಮುಗಿದೋಗಿದೆ ಸರ್. ಕತ್ತಿ ಸಹೋದರರು ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈಯಕ್ತಿಕ ವಿಚಾರಗಳನ್ನು ಕೆಣಕಿದ್ರು. ಈ ಚುನಾವಣೆ ಮುಗಿದು ಹೋಗಿದೆ. ತಾವು ಅವ್ರಿಗೆ ಏನ್ ಕಿವಿ ಮಾತು ಹೇಳ್ತೀರಿ ಸರ್ ಇಂಥ ಸಂದರ್ಭದಲ್ಲಿ? ಯಾಕಂತಂದ್ರೆ ಬಹಳಷ್ಟು ವೈಯಕ್ತಿಕ ವಿಚಾರಗಳನ್ನು ಕೆಣಕಿದ್ರು, ಬಹಳಷ್ಟು ಆ, ಇದು ಮಾಡಿದ್ರು, ಅವ್ರಿಗೆ ಏನ್ ಹೇಳ್ತೀರಿ ಸರ್?
ನೋಡಿ, ಅದು ಅವರ ವ್ಯಕ್ತಿಕ ಅವರು ಘನತೆ ಗೌರವ ತಕ್ಕ ಮಾತಾಡಬೇಕು. ಅವರು ಒಂದು ಸರಿ ಎಂ ಪಿ, ಎರಡು ಸಲ ಡಿ ಸಿ ಸಿ ಬ್ಯಾಂಕು, ಅವ್ರ ಕುಟುಂಬ ರಾಜಕಾರಣಿಯಲ್ಲಿ ಇದೆ, ಆ ಥರದ ಅನುಗುಣವಾಗಿ ಮಾತಾಡಬೇಕು. ಈಗ ಬಾಯಿ ಇದೆ ಅಂತ ಮಾತಾಡಲಿಕ್ಕಾಗಲ್ಲ. ಅದಕ್ಕೆ ನಮ್ಮ ಮುಂಚೆ ನೀವು ಕೇಳಿದಾಗ ಹೇಳಿದ್ದೀನಿ ಈಗಾಗಲೇ, ಅದು ಅವ್ರಿಗೆ ಸಂಬಂಧಪಟ್ಟ ವಿಚಾರ.
ಸರ್, ಈಗ ಒಟ್ಟಾರೆ ಚುನಾವಣೆಯಲ್ಲಿ ಪಿ ಎಗಳ ಹೆಸರು ಬೆಳಗಾವಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಪಿ ಎಗಳನ್ನ ನಂಬಿ ಕೆಟ್ರ ಅನ್ನುವಂಥದ್ದನ್ನು ಕೂಡ ಚರ್ಚೆಗೆ ಬರ್ತಾ ಇರುವಂತದ್ದು ಸರ್.
ಪದೇ ಪದೇ ಬರ್ತಾ ಇದೆ.
ಮತ್ತು ಇಲ್ಲಿ ಇಲ್ಲಿವರೆಗೆ ಚುನಾವಣೆ ಗೆಲ್ಲಿಸ್ತಾವ್ರು ಅವರಲ್ಲ.
ಸೋಲ್ಸಿದವರು ಅವರೆಲ್ಲ.
ಅಲ್ಲ, ಇದೊಂದು ಬಾಯ್ ಮಿಸ್ಟೇಕ್ ಆಗಿರಬೇಕು. ಏನು ಇದನ್ನು ನಾವು
ಎರಡ್ ಸಾವಿರದ ಹದಿನೆಂಟರಲ್ಲೂ ಅಂತದೊಂದು ಅನುಭವ ಆಗಿದೆ.
ಇಲ್ಲ ಇಲ್ಲ, ಆವಾಗ ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗದೇ ಆಗೋದ್ರಿಂದ ಅದಾಯಿತು ಹೊರತಾಗಿ ಪಿ ಎಗಳಿಂದ ಅಲ್ಲ. ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದರೆ ನಾನು ಅದು ಪ್ರಯೋಗ ಮಾಡಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ಅಲ್ಲ. ಅದು ನ್ಯಾಚುರಲಾಗಿ ಕಡಿಮೆ ಬಿತ್ತು, ಯಾರು ನಿರ್ಲಕ್ಷ್ಯ ಮಾಡಿದರು, ಸೋತೀವಿ. ಪಿ ಎಗಳಿಂದ ಆಗೈತೆ ಅಂತ ನಾನಲ್ಲ, ಅಥವಾ ಯಾರಿಂದ ಆಗಿಲ್ಲ. ಕೆಲವು ಇರ್ಬೋದು, ಅವರಲ್ಲಿಯೂ ಸ ಸಮಸ್ಯೆ ಇರ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಈ ಸೋಲ್ಲಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನು ಮುಟ್ಟುವಲ್ಲಿ ನಾವು ವಿಫಲರಾಗಿದ್ದೇವೆ.
ಸ್ಟ್ರಾಟಜಿಯನ್ನ ಮುಟ್ಟಿಸ್ಲೇ ಇಲ್ಲ ಸರ್ ಜನರ.
ಅದೇ ಮುಟ್ಟಿಸ್ಲಿಕ್ಕೆ ಅವರಷ್ಟೇ ಅಲ್ಲ, ಬರೀ ಪಿ ಎಗಳದಷ್ಟೇ ಕಾರಣ ಅಲ್ಲ, ಎಂಟೈರ್ ಕಾರ್ಯಕರ್ತರು. ಇವ್ರು ಪಿ ಎಗಳು ಹೋದಾರು ಟೆಂಪ್ರವರಿ, ಅಲ್ಲಿ ಕಾರ್ಯಕರ್ತರು ತಯಾರಾಗಬೇಕಿತ್ತು.
ಇದ್ದವರೇ ಬಿಹೇವಿಯರ್ ಸಾಕಷ್ಟು ಆಕ್ರೋಶಕ್ಕೂ ಕೂಡ ಆಗಿ
ಸರ್, ಇಲ್ಲಿ ಇಲ್ಲಿ ಪ್ರಮುಖವಾಗಿ ಬಂದಿದ್ದೇನೆಂದ್ರೆ ಸತೀಶ್ ಜಾರಕಿಹೊಳಿ ಯಾವ ರೀತಿ ಸೌಮ್ಯ ಸ್ವಭಾವ ಇದೆ, ಆ ಸ್ವಭಾವ ನಿಮ್ಮ ಆಪ್ತ ಸಹಾಯಕರಲ್ಲಿ ಕಂಡು ಬರಲಿಲ್ಲ.
ಕಲ್ಸಲ್ಲ, ಈಗ ಒಂದೊಂದು ಸಲ ಪಾಠ ಕಲ್ತಾಗ ಗೊತ್ತಾಗೋದಿಲ್ಲ. ಈಗ ಈಗ ಅವ್ರಿಗೂ ಪಾಠ ಹೇಳೋಣ, ಹಿಂಗೆ ನಿಮ್ಮಿಂದ ಹಿಂಗೆ ರೀ ಫೀಡ್ಬ್ಯಾಕ್ ಬಂದಿದೆ, ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ. ಮಂದಿ ಜೋಡಿ ಹಿಂಗಿರಬೇಕು. ಯಾಕಂದ್ರೆ ಅವ್ರು ಒಂದು ಸ್ಟೈಲ್ನಲ್ಲಿ ಒಂದು ಒಂಥರ ಹೋಟೆಲ್ನಾಗ ಹೋದ್ರೆ ಒಂದು ಟೇಸ್ಟ್ ಹಂಗೆ ಇರ್ತೈತಿ, ಅದು ಕಂಟಿನ್ಯೂ ಮಾಡ್ತಾರೆ. ಈ ಟೇಸ್ಟ್ ಸರಿ ಇಲ್ಲ, ಇದು ಬದಲಾವಣೆ ಮಾಡಂತ ಹೇಳ.
ಸರ್ ಈಗ
ಅಲ್ಲ, ಡಿ ಸಿ ಸಿ ಲೀಡರ್ ಸರ್.
ಟಿಕೆಟ್ ಟಿಕೆಟ್ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಹಿನ್ನಡೆ ನಡೀತಾ ಸರ್. ಟಿಕೆಟ್ ವಿಚಾರದಲ್ಲಿ ಎಲ್ಲಿ ಆ, ನಿಮ್ ಕಡೆ ಬಂದಿದ್ರು ನಂಬಿ ಅಂತ, ಅವ್ರ ಟಿಕೆಟ್ ಸಿಕ್ಕಿಲ್ಲ ಅಂತ ಭಾಷಣ ಮಾಡ್ತಿದ್ರು, ಅದು ಒಟ್ಟಾರೆ.
ಅದು ಯಾವುದೂ ಇಲ್ಲ. ನಾವು ಅವ್ರನ್ನ ಅವ್ರನ್ನ ಕೇಳಿದ್ವಿ. ಕೆಲವ್ರು ಹೆಲ್ತ್ ಇಶ್ಯೂ ಇತ್ತು, ಕೆಲವ್ರು ಆಸಕ್ತಿ ಇರೋಕ್ಕಿಲ್ಲ. ಅವ್ರನ್ನ ಕೇಳೇ ನಾವು ಡಿಸಿಷನ್ ತೊಗೊಂಡೀವಿ ಸ್ವಲ್ಪ.
ಸರ್ ಈಗ ಹುಕ್ಕೇರಿಯಲ್ಲಿ ಹೋರಾಟ, ಈಗ ಹುಕ್ಕೇರಿಯಲ್ಲಿ ನಿಮ್ಮ ಹೋರಾಟ ಮುಂದುವರಿಯುತ್ತೋ ಅಥವಾ ಇಲ್ಲಿಗೆ ನಿಲ್ಲುತ್ತೋ?
ಸರ್, ಈಗ ಹುಕ್ಕೇರಿ
ಮತ್ತು ಅದನ್ನ ಪಾರ್ಟ್ ಅದು ಯಮಕನಮರಡಿ ಪಾರ್ಟ್ ಇದೆ, ಅದು ಹುಕ್ಕೇರಿ ಯಮಕನಮರಡಿ ಪಾರ್ಟ್ ಇದೆ. ತಾಲೂಕು ಹೆಡ್ ಕ್ವಾರ್ಟ್ರು ಅದೇ, ಎಲ್ಲ ಇಲಾಖೆಗಳಲ್ಲೇ ಇರ್ತಾರೆ. ನಾವು ಈಗಾಗಲೇ ವಾರದಾಗ ಒಂದು ಸಾರಿ ಅಲ್ಲಿ ಇದ್ದೇ ಇರ್ತೀವಿ. ಚುನಾವಣೆ ಮುಂಚೆ ಕೂಡ ನಾವು ವಾರದಾಗ ಒಂದು ಸಾರಿ ಎರಡು ಸಾರಿ ಅಲ್ಲಿ ಇದ್ದೇ ಇರ್ತೀವಿ. ಅದು ಕಂಟಿನ್ಯೂ ಇದ್ದೇ ಇರ್ತೀವಿ. ಅದ್ರಾಗೇನು ಹೋಗಲೇಬೇಕು. ಯಾಕಂದ್ರೆ ನನಗೆ ಬೆಳಗಾವಿ ತಾಲೂಕು ಅಧಿಕಾರಿಗಳ ಸಂಬಂಧ, ಹುಕ್ಕೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ, ಹಿಂಗಾಗಿ ನಾವು ಮೀಟಿಂಗ್ ಮಾಡಬೇಕು, ಅಲ್ಲಿ ಇರಬೇಕು. ಮತ್ತು ಇನ್ನು ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ ಈಗ, ಮತ್ತು ಅವ್ರು ಕೆಲಸ ಮಾಡ್ಕೋತಾ ಇರಲೇಬೇಕು. ಅದೇನು ಪ್ರಶ್ನೆ ಬರೋದು
ಆಡಳಿತ ವರ್ಗವನ್ನ ನೀವು ದುರುಪಯೋಗ ಪಡಿಸ್ಕೊಂಡ್ರಿ ಅಂತ ಹೇಳಿ ರಮೇಶ್ ಕತ್ತಿ ಅವರು ಆರೋಪ ಮಾಡ್ತಾರೆ.
ಯಾವ ಇದ್ರಾಗ ಏನಂತ ಏನು ಆರೋಪ, ಏನು ಏನು ದುರುಪಯೋಗ ಪಡಿಸುವಂಥದ್ದು ಏನು ಚು
ಪೊಲೀಸರನ್ನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಂಡು.
ಅಲ್ಲ, ಏನು ಚುನ ಮತ್ತು ಒಳಗೆ ಬಂದು ಗದ್ದಲ ಮಾಡ್ರೆ ಹೊರಗೆ ಹಾಕಂತ ಹೇಳ್ಬೇಕ್ರೋ ಬೇಡ ಅಂತ ಹೇಳ್ಬೇಕ್ರೋ ಅವ್ರಿಗೆ? ಒಳಗೆ ಬಂದು ಅವರೇ ಅಲ್ಲೇ ಸುತ್ತಾಕ್ತಿದ್ರು, ಅವರು ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಕ್ತಾಯಿದ್ರು ಅವರು. ಮತ್ತಂತ ಐಡೆಂಟಿಫೈ ಮಾಡಿ ಹೊರಗೆ ಹಾಕಿ ಅಂತ ಹೇಳಿದ್ರೆ ಪೊಲೀಸರು ಹೊರಗೆ ಹಾಕಿದ್ದಾರೆ ಅಷ್ಟೇ.
ಆಮೇಲೆ ನಿಮ್ಮ ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದಾರೆ. ಯಾಕಂತಂದ್ರೆ ನಿಮ್ಮ ಪಿ ಎಗಳಿಗೆ K P C C member ಮಾಡ್ತೀರಿ, ಅದ್ರ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಒಂದು ಸ್ಥಾನಗಳನ್ನು ಕೊಡ್ತಾ ಇಲ್ಲ ಅಂತ ಸಣ್ಣಗೆ ಒಂದು ಬೊಗಳೆ ಹೇಳ್ತಾ ಇದೆ. ಅದನ್ನ ಯಾವ ಥರನಾಗಿ ನೀವು ದಮನಗೊಳಿಸ್ತೀರಿ?
ಆಗೋದು ಎಲ್ಲ
ಯಾಕಂದ್ರೆ ನಿಗಮ ಮಂಡಳಿ ಬೇರೆ ಬೇರೆ ಕಾಡಾ ಅಧ್ಯಕ್ಷರಾದರು, ಬಟ್ ಬೇರೆ ಬೇರೆ ಇದ್ರಲ್ಲಿ ಆಗ್ತಾ ಇಲ್ಲ.
ನೋಡಿ, ಎಲ್ಲರಿಗೂ ಸಮಾನ ಮಾಡೋಕ್ಕಾಗೋಲ್ಲ. ಇರೋ ಲಿಮಿಟೆಡ್ ಪೋಸ್ಟು, ಎಲ್ಲರಿಗೂ ಪೋಸ್ಟ್ ಬೇಕಿತ್ತಲ್ಲ. ಸಮಾಜ ಸೇವೆ ಮಾಡೋದು, ಜನರ ಸೇವೆ ಮಾಡೋದು ಅದು ಒಂದು ಪೋಸ್ಟ್ ಇದ್ದಂಗೆ. ಎಲ್ಲರಿಗೂ ಪೋಸ್ಟ್ ಕೊಡ್ಬೇಕಂತ ಏನು ಅವಶ್ಯಕತೆ ಇಲ್ಲ.
ಸರ್ ಈಗ ಈ ಹುಕ್ಕೇರಿ ಫಲಿತಾಂಶ ಸರ್.
ಸರ್ ಈಗ ಸರ್ ಈಗ ಈಗ ಹುಕ್ಕೇರಿ ಫಲಿತಾಂಶ ಮುಗೀತು ಸರ್. ಅಕ್ಟೋಬರ್ ಹತ್ತೊಂಬತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ರಮೇಶ್ ಕತ್ತಿ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ಐದು ವರ್ಷ ಇವ್ರ ಕೈಯಲ್ಲಿ ಆಡಳಿತ ಕೊಟ್ಟರೆ ಡಿ ಸಿ ಸಿ ಬ್ಯಾಂಕ್ ಮುಚ್ಚಿ ಹೋಗುತ್ತೆ, ಹನ್ನೊಂದು ನೂರು ಸೊಸೈಟಿಗಳಿದಾವೆ, ಒಂದೊಂದು ಸೊಸೈಟಿಗಳು ಒಂದು ಲಕ್ಷ ಎರಡು ಲಕ್ಷ ಕೊಡ್ತಾ ಇದ್ದಾರೆ, ಹಿಂಗೆ ಹಣ ಕೊಡ್ತಾರೆ, ಮುಚ್ಚಿ ಹೋಗುತ್ತೆ. ಹೋದಾಗೆಲ್ಲ ಅದನ್ನು ಪ್ರಚಾರ ಮಾಡ್ತಾರೆ. ಚುನಾವಣೆ ಫಲಿತಾಂಶ ಬಂದ ಬಳಿಕ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಏನು ಹೇಳ್ತಾರೆ ಸರ್?
ಅವ್ರು ಬಿಟ್ಟು ಹೋದ್ಮೇಲೆ ಸುಮಾರು ಎರಡು ನೂರು ಕೋಟಿ ಡಿಪಾಸಿಟ್ ಹೆಚ್ಚಾಗಿದೆ. ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು ಎರಡು ನೂರು ಕೋಟಿ ರೂಪಾಯಿ ಡಿಪಾಸಿಟ್ ಹೆಚ್ಚಾಗಿದೆ ಇವ್ರು ಇಳಿದು ಹೋದ್ಮೇಲೆ.
ಸರ್, ಈಗ ಈ ಹುಕ್ಕೇರಿ ಫಲಿತಾಂಶ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮತ್ತು ಮುಂದಿನ ಜಿಲ್ಲಾ ರಾಜಕಾರಣಕ್ಕೆ ಬದಲಾವಣೆ ಆಗುತ್ತಾ,
ಸರ್ ಈಗ ಸರಿ
ಇದು ತಾಲೂಕಾಗೆ ಒಂದು, ಅದು ಎಲೆಕ್ಟ್ರಿಕ್ ಸೊಸೈಟಿಗೆ, ಇದು M L A M P ಜಿಲ್ಲಾ ಪಂಚಾಯತಿ ಆಗಿದ್ರೆ ಅಸೆಸ್ ಮಾಡ್ಬೋದಿತ್ತು.
ಪರಿಣಾಮ ಬೀರುತ್ತಾ?
ಇದು ಅಷ್ಟಕ್ಕನ ನಾವು ಸೀಮಿತ ಇಡಬೇಕು. ಎಷ್ಟು ಹುಕ್ಕೇರಿಗೆ ಮಾತ್ರ, ಹುಕ್ಕೇರಿಯಲ್ಲಿ ಮಾತ್ರ ವಿಜಯೋತ್ಸವ, ಜಿಲ್ಲೆಗೆಲ್ಲ.
ಅಂದ್ರೆ ಇಡೀ ಜಿಲ್ಲೆಯಲ್ಲಿ ತಮ್ಮ ವಿರೋಧಿಗಳು ಇದನ್ನ ಸಂಭ್ರಮ ಮಾಡ್ತಾ ಇದ್ದಾರೆ, ವಿಜಯೋತ್ಸವ ಮಾಡ್ತಾ ಇದ್ದಾರೆ.
ಖಂಡಿತ ಮಾಡ್ತಾರೆ. ಮುಂಚಿಂದ ಇದ್ದಾರೆ, ಇರಬೇಕು ಅವರು. ಅವರು ಇರ ನಾವೊಂದು ಸಾರಿ ಭಾಷಣ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದ್ಮ್ಯಾಗ ಯಮಕನಮಡಿಯಲ್ಲಿ, ನಮ್ಮ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನು ಬೈಬೇಕು. ಕೇಳಿದ್ರೆ ಯಾರ ಕೇಳಿದರೆ ವರ್ಷಕ್ಕೊಂದು ಸಲ, ಯಾಕಂದ್ರೆ ನಮ್ಮವರು ಮಲಗಿರ್ತಾರೆ, ಬಂದು ನಮ್ಗೆ ಬೈಬೇಕು, ಬಾ ಬಾಗೇವಾಡ್ಯಾಗ ಬಂದು ಬೈಬೇಕು, ಚಿಕ್ಕೋಡ್ಯಾಗ ಬಂದು ಬೈಬೇಕು, ಬೆಳಗಾವ್ದಾಗ ಒಂದು ಬೈಬೇಕು.
ದಿನ ಭಯ
ನಾವು ಅಲರ್ಟ್ ಆಗ್ತೀವಿ, ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ. ಇದನ್ನು ಎರಡು ವರ್ಷದಿಂದ ಮೂರು ವರ್ಷದಿಂದ ಮೊನ್ನೆ ಇಪ್ಪತ್ತ್ಮೂರು ಚುನಾವಣೆ ಆದಾಗ ಅಭಿನಂದನಾ ಸಮಾರಂಭದಲ್ಲಿ ಯಮಕನಮಡಿಯಲ್ಲಿ ಭಾಷಣ ಮಾಡಿದ್ದು ಇದು.
ಬಟ್ ಈಗ ದಿನ ಭಯ ಆತಾರ ಸರ್.
ಸರಿ ಒಂದು ನಿಮ್ಮ ಹಿಂಬಾಲಕರು, ನಿಮ್ಮ ಬೆಂಬಲಿಗರು ಹೇಳೋದು ಒಂದು ಮಾತೇನಂದ್ರೆ, ಎಲ್ಲ ಸ್ಟ್ರಾಟಜಿ ಉಪಯೋಗ ಮಾಡಿದ್ರು, ಬಾಲಚಂದ್ರ ಜಾರಕಿಹೊಳಿ ಅವರು ಹೋದ್ರು, ಲಖನ್ ಜಾರಕಿಹೊಳಿ ಅವರು ಹೋದ್ರು, ನೀವು ಹೋದ್ರಿ, ಆದರೆ ನಿಮ್ಮ ಫ್ಯಾಮಿಲಿಯ ಫೈರ್ ಬ್ರ್ಯಾಂಡ್ ರಮೇಶ್ ಜಾರಕಿಹೊಳಿ ಅವರನ್ನ ದೂರ ಇಟ್ಟಿದ್ರಿಂದ ಒಂದು ಸ್ವಲ್ಪ ಹಿನ್ನಡೆ ಆಯಿತು ಅಂತ ಹೇಳ್ತಾರೆ.
ಅಲ್ಲ, ಅವ್ರು ಆವಾಗ ಅವಶ್ಯಕತೆ ಇನ್ನು ಅವಶ್ಯಕತೆ ಇದೆ ಅವ್ರದ್ದು, ಈಗ ಹೊರಗೆ ಬರ್ತೈತೆ ಅದು. ಯಾಕಂದರೆ ಎಲ್ಲ ಸಿಸ್ಟಮ್ ಫೇಲ್ ಆದ್ಮ್ಯಾಗ ನೆಕ್ಸ್ಟ್ ಸಿಸ್ಟಮ್ ಈಗ ಬರ್ತೈತೆ ಹೊರಗೆ,
ಡಿ ಕೆ ಪಾಟೀಲ್
ಈಗ ಹೊರಗೆ ಬರ್ತೈತೆ ಅದು.
ಸರ್, ಈಗ ಜೊಲ್ಲೆ ಜೊಲ್ಲೆ ಅವರು ಕೆಟ್ಟ ಕೆಟ್ಟವರು ಸಹವಾಸ ಮಾಡಿ ಕೆಡ್ತಾ ಇದ್ದಾರೆ ಅಂತ ಹೇಳಿ ರಮೇಶ್ ಕತ್ತಿ ಅವರು ಹೇಳ್ತಾರೆ.
ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಇದ್ರೆ ಅವ್ನ ಅವ್ನ ಬ ಅವ್ನ ಬಗ್ಗೆ ಎಲ್ಲ ಹೇಳೋದು ಅವಶ್ಯಕತೆ ಇಲ್ಲ ನೀವು. ರಮೇಶ್ ಕತ್ತಿ ಅದ ಡೆಡ್ ಹಾರ್ಸ್ ಅದು. ಈಗ ಸುಮ್ಮ ಅಲ್ಲಿ ಅಟ್ಟ ಬಂದು ಈಗ ಓಡಾಡ್ತಾನೆ, ಅವ್ನು ಸೀಮಿತ ಇದೆ ಅವನದು, ಅವ್ನ ರಾಜಕಾರಣಿ, ಅವನ ವಿಚಾರಗಳು. ರಮೇಶ್ ಕತ್ತಿ ಅವ್ರದ್ದು ಸುಮ್ಮ ಭಾಷಣ ಮಾಡ್ಯಾನೋ ಇದೇನೋ ಇಡೀ ರಾಜ್ಯ ನೋಡೋದ್ರಿಂದ ಅಷ್ಟು ಫೋಕಸ್ ಆಗ್ಯಾನ ನಾವು. ಮತ್ತು ನಾಳಿಂದ ಮತ್ತೆ ಔಟ್ ಆಫ್ ಆರ್ಡ್ರ.
ಅಲ್ಲ, ಅವರ ಅಸ್ತಿತ್ವವನ್ನು ಕಳ್ಕೊಂಡಿದ್ರು, ನೀವೇ ಅಲ್ಲಿ ಹೋಗಿ ಜೀವಂತ ಮಾಡಿದ್ರಿ ಅಂತ ಹೇಳಿ ಒಂದು ಆರೋಪ,
ಹ್ಞೂ
ಈ ಗೆಲುವಿನಿಂದ ಅವರು ಈ ಗೆಲುವು
ನಿಮ್ಮ ನಿಮ್ಮ ಬೆಂಬಲಿಗರದನ್ನೇ ಆರೋಪ. ಸಾವುಕಾರ ಹೋಗ್ಬಾರ್ದಾಗಿತ್ತಲ್ಲಿ ಅಂತ.
ಆರೋಪ ಅಲ್ಲ, ಈಗ ಸದ್ಯ ಚರ್ಚೆ ಆಗ್ತಾ ಇರೋದು ಅದೇ ಸರ್.
ಈ ಒಂದು ಗೆಲುವಿನಿಂದ ಅವರು ಉತ್ತರ ಕರ್ನಾಟಕದ ಒಬ್ಬ ಪ್ರಭಾವಿ ರಾಜಕಾರಣಿಯಾಗಿ ಹೊರಹೊಮ್ಮುತ್ತಾರೆ ಅಂತೇಳಿ ಜನ ಮಾತಾಡ್ತಾರೆ.
ಏನೇನೇ ಇಲ್ಲ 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 ಉತ್ತರ ಕರ್ನಾಟಕ ಭಾಳ ದೊಡ್ಡದಿದೆ ರೀ ಸರ. ಅಲ್ಲಿ ತುಂಗಾ ನದಿಯಿಂದ ಹಿಡಿದು ಈ ಕಡೆ ಭಾಳ ದೊಡ್ಡದಿದೆ.
ಕಾರಂಜಿ ಅವರು
ಮನ್ಯಾಗ ಕೂತ್ರೆ ಲೀಡ್ರ್ ಆಗೋಲ್ಲ, ಬಿಸಿಲು ನೋಡಬೇಕು, ಮಳೆ ನೋಡಬೇಕು, ರಾತ್ರಿ ನೋಡಬೇಕು, ಊಟ ಇಲ್ಲ ಅಡ್ಡಾಡ್ದಾಗ ಲೀಡ್ರ್ ಆಗ್ತಾರೆ. ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದು ಯಾವುದೋ ಒಂದು ಸೊಸೈಟಿ ಗೆದ್ದರೆ ಲೀಡ್ರ್ ಆಗೋಲ್ಲ. ಯಾರ್ಯಾರು ಲೀಡ್ರ್ ಆಗಿ ಆಗ್ಲಿಕ್ಕೆ ಆಗಿಲ್ಲ, ಕಷ್ಟಪಡಬೇಕು, ಜನರು ಕೆಲಸ ಮಾಡಬೇಕು, ಅವಾಗ ಲೀಡ್ರ್ ಅಂತಾರೆ. ಭಾಷಣ ಮಾಡ್ದಂಗೆ ಲೀಡ್ರ್ ಅನ್ನೋಲ್ಲ.
ಸರ್ ಸರ್ ಈಗ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ದಾಳಿ ಆಯ್ತು ಸರ್, ಉಗ್ರ ಉಗ್ರ ದಾಳಿ ಆಯ್ತು ಸರ್. ಆದ್ರೆ ಅದನ್ನ ಪ್ರತೀಕಾರ ತೀ ಪಾಕಿಸ್ತಾನ ಪ್ರತಿ ಪ್ರತೀಕಾರ ತೀರ್ಸ್ಕೊಳ್ಳಿಕ್ಕೆ ಆಗಿನ ಕಾಂಗ್ರೆಸ್ ಸರ್ಕಾರ ಹಿಂದೇಟ್ ಹಾಕ್ತು, ಜೊತೆಗೆ ಯಾರು ಕೂಡ ಮಾತಾಡಲಿಲ್ಲ ಅಂತ ಚಿದಂಬರ ಹೇಳಿದ್ದಾರೆ.
ಎಲ್ಲಿಲ್ಲ ಅದನ್ನ ಈಗ ಇದು ಈಗ ಅವಶ್ಯಕತೆ ಇಲ್ಲ, ಅದರ ಅವಶ್ಯಕತೆ ಇಲ್ಲ ಈಗ ಒಮ್ಮೆ.
ಸರ್ ಈಗ ಈ ಸರ್ ಈಗ ಹುಕ್ಕೇರಿ ತಾಲೂಕಿನಲ್ಲಿಯೂ ಒಂದೇ ಒಂದೇ ಈ ಹುಕ್ಕೇರಿ ತಾಲೂಕಿನಲ್ಲಿಯೂ ಈಗ ನಿಮ್ಮ ನಂಬಿದಂತ ಕಾರ್ಯಕರ್ತರು ಇರ್ತಾರೆ,
ಸರ್, ಸಂಗಮ್ ಶುಗರ್ ಫ್ಯಾಕ್ಟ್ರಿದು ನಿನ್ನೆ ಯಾರೋ ವಿರೋಧ ಆಯ್ಕೆ ಆಯ್ತು ಸರ್.
ಹೌದು, ಅವ್ರ ಸಂಬಂಧ ಎಲೆಕ್ಷನ್ ಮಾಡಿದ್ರ ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಮಾಡಿದ್ದು.
ಅವ್ರಿಗೂ ಏನ್ ಹೇಳ ಬಯಸ್ತೀರಾ?
ಇದೇನ ನಾವು ಅಲ್ಲಿ ಹೋಗಿ ಭಾಳ ದೊಡ್ಡದಾಗಿ ಏನು ಸಾಧನೆ ಮಾಡಬೇಕಾದ್ದು, ಭಾಳ ದೊಡ್ಡ ಅದೇನು ದೊಡ್ಡ ಸಂಸ್ಥೆ ಮಾಡಬೇಕಿಲ್ಲ. ಚಿಕ್ಕದಿದ್ದರೂ ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೋಡಿ ಕಾಂಪ್ರಮೈಸ್ ಆಗ್ತೀರಿ ಕಾಂಪ್ರಮೈಸ್ ಆಗ್ತೀರಿ ನಮ್ಗೆ ಸಮಸ್ಯೆ ಆಗ್ತೈತೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದ್ದೀವಿ, ಅವ್ರಿಗೋಸ್ಕರ ಮಾಡಿದ್ದೀವಿ ಅಷ್ಟೇ.
ಸರ್, ನಿಗಮ ಮಂಡಳಿ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮವರಿಗೆ, ನಿಮ್ ಜೊತೆಗಿದ್ದವ್ರಿಗೆ ಸರಿಯಾದಂತಹ ಜವಾಬ್ದಾರಿ ಸಿಗ್ಲಿಲ್ವಾ ಅಂತ ಅನ್ಸುತ್ತೆ.
ಅದನ್ನ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ.
ಯಾಕಂದ್ರೆ
ಕೊಟ್ಟಿದ್ದಾರಲ್ಲ, ಚಿಂಗಳೆ ಅವ್ರು ಕೊಟ್ಟಿದ್ದಾರೆ, ಗೋಕಾಕದಾಗ ಬರ್ಮಣ್ಣವ್ರು ಕೊಟ್ಟಿದ್ದಾರೆ, ಉಪಾಧ್ಯಕ್ಷರಾಗಿ.
ಸುನೀಲ್ ಹನುಮನ್ ಸುನೀಲ್ ಹನುಮನ್ ಅವರು ಬೇರೆ ಬಯಸಿದ್ರು,
ಅವರೇನೋ ರಿಜೆಕ್ಟ್ ಮಾಡ್ಯಾರು ಅನ್ನುವಂಥ
ಸ್ಪೆಷಲ್
ಅವರು ಅದನ್ನ
ಆದ್ರೆ ಸಿಕ್ಕಿದ್ದು
ಸ್ಪೆಷಲ್
ಸ್ವೀಕಾರ ಮಾಡಕ್ ತಯಾರಿಲ್ಲ ಸರ್.
ಬೇರೆ.
ಹನುಮಣ್ಣವ್ರಿಗೆ ಸ್ಪೆಷಲ್ ಹನುಮಣ್ಣವ್ರಿಗೆ ಸ್ಪೆಷಲ್ ಕೋರ್ಟ್ ಸಿಗುದಿತ್ತು, ಯಾಕೋ
ರಿಜೆಕ್ಟ್ ರಿಜೆಕ್ಟ್ ಮಾಡ್ಯಾರು ಅನ್ನುವಂಥ ಚರ್ಚೆ,
ಪ್ರಮೋಷನ್ ಪ್ರಮೋಷನ್ ಆಗ್ತೈತೆ ಮುಂದೆ, ಇಲ್ಲ ಪ್ರಮೋಷನ್ ಆಗ್ತೈತೆ, ವೇಟ್ ಮಾಡ್ಬೇಕಷ್ಟೇ ಅವರು.
ಡಿಮೋಷನ್ ಆಯ್ತು ಅಂತ.
ರಿಜೆಕ್ಟ್ ಮಾಡಿದ್ದಾರೆ ಅನ್ನುವಂಥ ಚರ್ಚೆ.
ರಿಜೆಕ್ಟ್ ಹಾಕ್ರೆ ಇರುವ ಲಿಮಿಟೆಡ್ ಇರುವ ಮೂವತ್ತಾರದವ ಎಲ್ಲರಿಗೂ ಹಂಚಿ ಕೊಡಬೇಕಲ್ಲ, ಮತ್ತೆ ಅವಕಾಶ ಬರ್ತೈತೆ.
ಸರ್ ಈಗ ಸರ್ ಈಗ ಬೆಳಗಾವಿ ಜಿಲ್ಲೆಯ
ಅಲ್ಲ, ನಿಮ್ ಉಳಿದವ್ರಿಗೆಲ್ಲ ಚಲೋ ಚಲೋ ಪೋಸ್ಟ್ ಸಿಕ್ಕಿದಾವ, ನಿಮ್ ಜೊತೆಗಿದ್ದವ್ರಿಗೆ ಯಾಕೋ ಸ್ವಲ್ಪ
ಯಾರು ಸಿಕ್ಕವ್ರೆ
ಯುವರಾಜ್ ಕದಂ ಅವರು ಕಾಡಾ ಅಧ್ಯಕ್ಷರಾಗಿದ್ದಾರೆ.
ನೋಡ್ಯಾರ ಅಲ್ಲಿ ಹೋಗಿ ಏನಾರ? ಇಲ್ಲ ನೋಡಿ. ಹಾಂ ಹೇಳ್ರಿ.
ಸರ್ ಈಗ ಬೆಳಗಾವಿ ಜಿಲ್ಲೆದು ಪ್ರತಿಷ್ಠಿತ ಕಾರ್ಖಾನೆ ಮಲಪ್ರಭಾ ಕಾರ್ಖಾನೆ ಆರ್ಥಿಕವಾಗಿ ಬಹಳ ಹಿಂದುಳಿದಿದೆ.
ಹೌದು,
ಮಂಡ್ಯ ಮೈಸೂರಿಗೆ ಎರಡ್ನೂರು ಮುನ್ನೂರು ಕೋಟಿ ಕೊಡ್ತಾರೆ. ಅದು ಇದು ಕಾರ್ಖಾನೆಗೆ ಈಗ ಅನುದಾನದ ಅವಶ್ಯಕತೆ ಇದೆ ಮುಂದೆ ನಡೆಸಬೇಕಾದ್ರೆ.
ಅಲ್ಲ ಸರ್ಕಾರ
ಈಗ ನಿಮ್ಮವ್ರು ಎಲ್ಲರೂ ಕೂಡ್ಕೊಂಡು ಅದನ್ನ ಅಧಿಕಾರ ಚುಕ್ಕಾಣಿ ಇಡ್ತಾರೆ. ಅದು ಸರ್ಕಾರದಿಂದ
ಸರ್ಕಾರ ಸರ್ಕಾರ ಕೆಲವು ಕಾರ್ಖಾನೆಗೆ ದುಡ್ಡು ಕೊಡಲಿಕ್ಕೆ ಒಪ್ಪಿದೆ, ಅದನ್ನು ಗ್ಯಾರಂಟಿ ಕೊಡಲಿಕ್ಕೆ ಒಪ್ಪಿದೆ. ಸೊ ಅವ್ರಿಗೆ ಮುಂದೆ ಮಾಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟದ್ದು.
ಸರ್, ಒಟ್ಟು ಬ- ಬರುವ
ಓಕೆ
ಸರಿ ಸರಿ.
ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಜನಸಾಮಾನ್ಯರಿಗೆ ಈಗ ಏನ ಎಲೆಕ್ಷನ್ ರಿಸಲ್ಟ್ ಬಂತು, ಅದ್ರ ಪ್ರಕಾರ ಇದೇನಾಗ್ಬೋದು ಸರ್?
ನೋಡಿ, ಮತ್ತೆ ಹೇಳಿದ ಅದು ಒಂದು ಸೀಮಿತ ಹುಕ್ಕೇರಿಗೆ, ಇದು ಜಿಲ್ಲೆಯ ಸಮಸ್ಯೆ, ಇದು ಬೇರೆ ಬೇರೆ. ನಾವು ಅಲ್ಲಿ ಕುಸ್ತಿ ಹೋಗಿದ್ದೀವಿ ಅಂತ ಬೇರೆ ಕಡೆ ಹೋಗ್ಯಾಕಾಗೋಲ್ಲ. ಈ ಕುಸ್ತಿ ತಾಲೂಕು ತಾಲೂಕು ವೈಸ್ ಬೇರೆ ಥರ, ಇದು ಹದಿನೈದು ತಾಲೂಕಿಗೆ ಕುಸ್ತಿ ಬೇರೆ, ಒಂದು ಜನ್ರಲ್ಲು. ಸೊ ನಿಮ್ಗೆ ರಿಸಲ್ಟು ಹತ್ತು ತಾರೀಕು ಸಾಯಂಕಾಲ ಗೊತ್ತಾಗ್ತದೆ.
ಸರ್ ಈಗ
ಹತ್ತೊಂಬ ಹತ್ತೊಂಬತ್ತಿದ್ದರೂ ಚುನಾವಣೆ ಹತ್ತು ತಾರೀಕು ಹತ್ರ ರಿಸಲ್ಟ್ ಗೊತ್ತಾಗ್ತದೆ.
ಸಿ ಎಂ ಅವರು ಬೆಳಗಾವಿ ಬರೋದು ಫಿಕ್ಸ್ ಆಗಿದೆ ಅಂತ ಯಾವಾಗ ಡೇಟ್?
ನಾಲ್ಕು ನಾಲ್ಕು ಬರ್ತಾರೆ. ಅದನ್ನೇ ಈಗ ಜಾಗ ನೋಡ್ಲಿಕ್ಕೆ ಹೊಂಟೀವಿ ಫಂಕ್ಷನ್ದು ಬಿಮ್ಸಲ್ಲಿ. ಬಿಮ್ಸ್
ಸರ್, ಯಾವ್ಯಾವ ಕಾರ್ಯಕ್ರಮ ಏನೇನಿದಾವ ಸರ್?
ಏನೇನು ಕಾರ್ಯಕ್ರಮ
ಸಿಟಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಆಗುತ್ತೆ ಸರ್.
ಬಗ್ಗೆ
ಸಿಟಿ ಸಿಟಿದಿದೆ, ಆಮ್ಯಾಗು ಬಿಮ್ಸ್ ಇದೆ, ಎರಡು
ಎರಡೇ ಕಾರ್ಯಕ್ರಮ.
ಎರಡೇ ಕಾರ್ಯಕ್ರಮ.
ಫ್ಲೈಓವರ್ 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 ಸರ್.
ಅದೇ ಕಾರ್ಯಕ್ರಮ ಅಲ್ಲಿ ಮಾಡ್ತೀವಿ.
ಲೇವರ್ ಎರಡು ಸರ್.
ಈಗ ನೆಕ್ಸ್ಟ್ ಇನ್ನು ಇನ್ನೂ ಅದು ಟೆಂಡ್ರ್ ಆಗಿಲ್ಲ, ಆದ್ಮ್ಯಾಗ ಮಾಡ್ತೀವಿ.
ಈಗೇನು ಸರ್ ಬಿಮ್ಸ್ ಒಂದೇ?
ಬಿಮ್ಸು ಈ ಬಸ್ ಸ್ಟ್ಯಾಂಡ್ ರೆಡಿಯಾಗಿ ಸುಮಾರು ಒಂದು ವರ್ಷ ಆಯ್ತಲ್ಲ, ಅದು ಅದನ್ನು ಮಾಡ್ತೀವಿ.